ರಾತ್ರಿಯ ಶುಭಾಶಯಗಳು. ಮೊದಲನೇದಾಗಿ ನಮ್ಮ ಈ ಶಿವಮೊಗ್ಗದಲ್ಲಿ ರವೀಂದ್ರ ನಗರದಲ್ಲಿ ಪ್ರೇರಣಾ ಮಹಿಳಾ ಸಂಘ ಅಂತ ನಮ್ಮ ರವೀಂದ್ರ ನಗರದಲ್ಲಿ ನಾವೊಂದು ಸಭೆ ಇದು ಸಂಘ ಮಾಡ್ಕೊಂಡಿದ್ದೀವಿ.
ಸಂಘ ಮಾಡ್ತಾರೆ.
ಇಲ್ಲಿ 25ನೇ ವರ್ಷ ಈಗ ನಮ್ಮದು ಪ್ರೇರಣಾ ಮಹಿಳಾ ಸಂಘ ಆಗಿ. ಇದು ತುಂಬ ಅದ್ಧೂರಿಯಾಗಿ ನಮ್ಮ ಪ್ರೇರಣಾ ಮಹಿಳಾ ಸಂಘದ ಆಡಳಿತ ಮಂಡಳಿಯವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಪ್ರೇರಣಾ ಮಹಿಳಾ ಸಂಘದ ಸದಸ್ಯನಿಯರು 9 ನವದುರ್ಗೆಯರ ಅವತಾರವನ್ನು ಡ್ರೆಸ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ನವರಾತ್ರಿ ಗೊತ್ತಲ್ಲ, ಕೂಷ್ಮಾಂಡ, ಕಾತ್ಯಾಯಿನಿ, ಚಂದ್ರಘಂಟ, ಶೈಲಪುತ್ರಿ ಎಲ್ಲ ಥರದ್ದು ವೇಷಭೂಷಣವನ್ನು ಮಾಡ್ಕೊಂಡು ಬಂದಿದ್ದಾರೆ.
ಸಿದ್ಧಿದಾತ್ರಿ.
ನೋಡೋಕ್ಕೆ ಒಂದು ತುಂಬ ಸುಂದರವಾಗಿ ಕಾಣ್ತಾ ಇದೆ. ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ಅದು ಹಬ್ಬದಕ್ಕಿಂತ ಹೆಚ್ಚಿಗೆ ತುಂಬ ಸಂತೋಷವಾಗ್ತಾ ಇದೆ.
ಹಬ್ಬದ ವಾತಾವರಣ.
ವಾತಾವರಣ ಅಂತೂ ಮೈಸೂರು ಫಸ್ಟು ಅಂತಾರೆ, ಈಗ ನಮ್ಮ ಶಿವಮೊಗ್ಗ ಸೆಕೆಂಡು. ಅದರಲ್ಲೂ ನಮ್ಮ ನಮ್ಮ ರವೀಂದ್ರನಗರ ಪ್ರೇರಣಾ ಮಹಿಳಾ ಸಂಘ ಇನ್ನೂ ಅದ್ಧೂರಿಯಾಗಿ ಕಾಣಿಸ್ತಾ ಇದೆ.
ಅದರಲ್ಲೂ ನಮ್ಮ ಪ್ರೇರಣಾ ಮಹಿಳಾ ಸಂಘದ ಲಲಿತ ಸಹಸ್ರನಾಮ
ಲಲಿತಾ ಸಹಸ್ರನಾಮ ಪಠಣ ಮಾಡಿದ್ವಿ, ಭಜನೆ ಮಾಡಿದ್ವಿ, ಐಗಿರಿ ನಂದಿನಿ ಹೇಳಿದ್ವಿ, ದಾಂಡಿ ಈಗ ನೆಕ್ಸ್ಟ್ ದಾಂಡಿಯಾ ನಡೆಸ್ತಾ ಇದ್ದೀವಿ.
ಭಜನೆ ಆಯಿತು, ದಾಂಡಿಯಾ ಇದೆ,
ತುಂಬ ಚೆನ್ನಾಗಿ 5 ದಿನ ಪ್ರಾಕ್ಟೀಸ್ ಮಾಡಿ ದಾಂಡಿಯಾ ನೃತ್ಯವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಈಗ ಅದು ಕೂಡ ಪ್ರದರ್ಶನಗೊಳ್ತಾ ಇದೆ. ತುಂಬ ಚೆನ್ನಾಗಿ ಅಂದರೆ ಈ ಇಷ್ಟು ದಿನ ನಮ್ಮ ಮಹಿಳೆಯರು ಬರೀ ಮನೆ ಅದು ಇದು ಅಂತಂದೇಳಿ ಅದರಲ್ಲೇ ಮುಳುಗ್ತಾ ಇದ್ದರು. ಈಗ ನಮ್ಮ ಪ್ರೇರಣಾ ಸಂಘದ ಆಡಳಿತ ಮಂಡಳಿಗಳು ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ತುಂಬ ಖುಷಿಯಾಗಿ ಆನಂದವಾಗಿ ಎಲ್ಲ ತುಂಬ ಎಂಕರೇಜ್ ಮಾಡ್ಕೊಂಡು ಎಂಕರೇಜ್ ಕೊಟ್ಟಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ.
ಎಂಜಾಯ್ ಮಾಡ್ತಾಯಿದ್ದೇವೆ.
ಏನು ಹೇಳೋದು, ತುಂಬ ಖುಷಿ ಆಗ್ತಾ ಇದೆ, ಪದಗಳು ಸಾಲ್ತಾ ಇಲ್ಲ. ನನ್ನ ಹೆಸರು ಶೋಭಾ ಅಂತೇಳಿ.